ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಈಗ ತಾನೇ ಹೆಜ್ಜಾರು ಸಿನಿಮಾ ರಿಲೀಸ್ ಆಯಿತು, ಒಂದು ಗ್ರ್ಯಾಂಡ್ ಓಪನಿಂಗ್ ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಸೊ ಹೆಜ್ಜಾರು ಸಿನಿಮಾ ಈಗ ತಾನೇ ನೋಡ್ಕೊಂಬಂತ ಹೀರೋ ಹೀರೋಯಿನ್ ಇಬ್ರು ಕೂಡ ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಕೆ. ಹಾಯ್, ಹೇಗಿದ್ದೀರಾ?
ಸೂಪರ್ ಆಗಿದ್ದೀವಿ ಸರ್.
ಎಸ್, ನೀವು ಹೇಗಿದ್ದೀರಾ?
ಆರಾಮ್, ನೀವು?
ಈ ಒಂದು ಗ್ರ್ಯಾಂಡ್ ಓಪನಿಂಗ್ ನೋಡ್ತಿದ್ದಂಗೆ ಹೆಂಗ್ ಅನಿಸ್ತಾ ಇದೆ? ಫಸ್ಟ್ ಡೇ ಫಸ್ಟ್ ಶೋ, ನಿಮ್ಮ ಫಸ್ಟ್ ಸಿನಿಮಾ.
ಅದೇ ಇದಕ್ಕೆ ತಾನೇ ಆಸೆ ಪಟ್ಟಿದ್ದು, ಅದು ನಡೀತಾ ಇದೆ ಅನ್ನುವಾಗ ತುಂಬ ಖುಷಿ ಆಗ್ತಿದೆ, ಹ್ಯಾಪಿ.
ಎಸ್, ನಿಮಗೆ?
ನನಗೂ ತುಂಬ ಖುಷಿ ಆಗ್ತಿದೆ. ಆ, ಒಂಥರ ಹೊಸ ಎಕ್ಸ್ಪೀರಿಯನ್ಸ್, ಖುಷಿ ಆಗ್ತಿದೆ.
ಓಕೆ, ಸೊ ಕ್ಲೈಮ್ಯಾಕ್ಸ್ ನೋಡ್ತಿರ್ಬೇಕಾದ್ರೆ ಜೊತೆಗೆ ಒಂದು ಇಂಟರ್ವಲ್ ನೋಡ್ಬೇಕಾದ್ರೆ ಜನಗಳು ಮಾತ್ರ ಒಂದು ರೀತಿಯಲ್ಲಿ ವಾವ್ ಅಂತ ಇದ್ರು, ವಿಜುವಲ್ಗಳು ಹೊಡಿತಾ ಇದ್ರು. ನಾನು ಕೂತ್ಕೊಂಡು ನೋಡ್ತಾ ಇದ್ದೆ ಜನಗಳ ಮಧ್ಯೆ, ನನಗೂ ಒಂಥರ ಸ್ಪೆಷಲ್ ಆಗಿ ಅನ್ನಿಸ್ತು. ಸೊ ಅದನ್ನೆಲ್ಲ ನೋಡ್ತಾ ಇರ್ಬೇಕಾದ್ರೆ
ಅಲ್ಲ, ನಮ್ಮೆಲ್ರಿಗೂ ಟೀಮಿಗೆ ಗೊತ್ತು ಬೆಸ್ಟ್ ಸಿನಿಮಾ ಕೊಟ್ಟಿದ್ದೀವಿ ಅಂತ, ಬಟ್ ಅದನ್ನು ರೀಚ್ ಮಾಡಿಸ್ಬೇಕಲ್ಲ. ಫಸ್ಟ್ ಶೋ ಈ ಥರ ರಿಯಾಕ್ಟ್ ಆಗ್ತಾರೆ ಅಂತ ಅನ್ ಅನ್ಕೊಂಡಿದ್ವಿ, ಬಟ್ ತುಂಬ ಖುಷಿ ಆಗ್ತಿದೆ, ಹ್ಯಾಪಿ.
ಎಸ್, ಬಟ್ ಇವ್ರು ಖುಷಿ ಅಂತ ಹೇಳ್ತಾ ಇದ್ದಾರೆ, ಸಡನ್ ಆಗಿ ನೋಡ್ತಾ ನನಗೂ ಒಂಚೂರು ಭಯ ಆಗ್ಬಿಡುತ್ತೆ, ಎಲ್ಲಿ ಟರ್ನ್ ಆಗ್ಬಿಡ್ತಾರೆ ಅಂತ. ಬಟ್ ಅದೇನು ಅಂತ ಅಂದ್ರೆ ಸಿನಿಮಾ ನೀವು ನೋಡ್ಲೇಬೇಕಾಗತ್ತೆ. ನಿಮಗೇನಾದ್ರೂ ಭಯ ಆಗ್ತದೆ ಮತ್ತೇನಾದ್ರೂ ಮಾತಾಡ್ಸಕ್ಕೆ?
ಆ, ಇಲ್ಲ,
ಒಂದ್ಸರಿ ನೋಡಿ ಅವ್ರಿಗೆ.
ಹ್ಞೂ ಭಯ ಆಗ್ತಿದೆ.
ಎಸ್, ಆ್ಯಂಡ್ ಕ್ಲೈಮ್ಯಾಕ್ಸ್ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಸೊ ಜನಗಳು ಬರ್ತಿದ್ರೆ ಪ್ರತಿಯೊಬ್ಬರು ಮಾಡ್ ಮಾತಾಡ್ತಾ ಇರುವಂಥದ್ದು ಕ್ಲೈಮ್ಯಾಕ್ಸ್ ಮತ್ತೆ ತಾಯಿ ಸೆಂಟಿಮೆಂಟ್ ಬಗ್ಗೆ.
ಓಕೆ,
ಸೊ ಅದನ್ನ ನೋಡ್ತಿದ್ರೆ ಕೆಲವೊಂದು ಅನ್ಸುತ್ತೆ ಇಂಥದ್ದು ರೀಚ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಅದು ರೀಚ್ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ.
ನೀವೇ ರೀಚ್ ಮಾಡಿಸ್ಬೇಕು, ನೀವೆಲ್ಲ ಸೇರಿ ರೀಚ್ ಮಾಡಿಸ್ಬೇಕು.
ಈಗ ಜನಗಳ ಒಂದು ಪ್ರತಿಕ್ರಿಯೆ ನೋಡ್ತಾ ಇರ್ತಾರೆ ಹೆಂಗೆ
ಅದೇ ನಾವೇನು ಅನ್ಕೊಂಡಿದ್ವೋ ಅದು ರೀಚ್ ಆಗ್ತಾ ಇದೆ. ಅಂದರೆ ಇದನ್ನೇ ನಾವು ಕೊಡಬೇಕು ಆಡಿಯನ್ಸ್, ಇದನ್ನೇ ಫೀಡ್ ಮಾಡಬೇಕು ಅಂತ ನಾವು ಏನು ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿದ್ವೋ ಅದು ಇವಾಗ ಎಲ್ಲರೂ ಅದನ್ನೇ ಮಾತಾಡ್ತಿದ್ದಾರೆ. ಆ ಮದರ್ ಸೆಂಟಿಮೆಂಟ್ ಆಗಲಿ, ಕ್ಲೈಮ್ಯಾಕ್ಸ್ ಆಗಲಿ, ಅದು ತುಂಬ ವರ್ಕ್ ಆಗಿದೆ. ಅದೇ ಹ್ಯಾಪಿ.
ಎಸ್, ಆ್ಯಂಡ್ ನಿಮಗೆ
ಆ, ನಾನು ಅಂದರೆ ನನ್ಗೆ ಗೊತ್ತಿತ್ತು ಕತೆ, so I don't know how audience will react, but ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಿದಾಗ ಜಾಸ್ತಿ ರಿಯಾಕ್ಷನ್ ಆ್ಯಂಡ್ ವಿಸಿಲ್ಸ್ ಬಂದಿದ್ದು ಒಂದು ಬ್ರೇಕಪ್ ಸಾಂಗಿಗೆ, ಅದಾದಮೇಲೆ ಅಫ್ಕೋರ್ಸ್ ಕ್ಲೈಮ್ಯಾಕ್ಸಿಗೆ.
ಸಾಂಗಿಗೆ.
I think those two are the major parts, and performance and music music ತುಂಬ ಎಲಿವೇಟ್ ಮಾಡ್ತಿತ್ತು. So overall I think people enjoyed ಅಂತ ಅನ್ಸುತ್ತೆ.
ಎಸ್, ಆ್ಯಂಡ್ ನೀವು ಆಸ್ ಎ ಆಡಿಯನ್ ಆಗಿ ಈಗ ನಿಮ್ಗೆ ಗೊತ್ತಿದೆ ಸಿನಿಮಾ ಯಾವಾಗ ಏನು ಅಂತ. ಸೊ ಜನಗಳು ಇಂಥ ಟೈಮಲ್ಲಿ ವಿಜುವಲ್ ಹೊಡಿತಾರೆ, ಇಂಥ ಟೈಮಲ್ಲಿ ಚಪ್ಪಾಳೆ ಹೊಡಿತಾರೆ ಅಂತ ಒಂದು ಸುಮ್ಮನೆ ಒಂದು ಒಂದು ಇದೇ ಇರುತ್ತೆ.
ಗೆಸ್ ಇತ್ತು ಮಾಡಿ, ಅದು ತುಂಬ ಖುಷಿ ಆಗ್ತಿರೋದು ಅದೇ ನನಗೆ.
ಅದೇ ಟೈಮಲ್ಲಿ ಅದೇ ಅದಾಯ್ತು.
ನಾವು ಯಾ ಎಲ್ಲೆಲ್ಲೇ ಗೆಸ್ ಮಾಡಿದ್ವೋ ಅದೆಲ್ಲ ವರ್ಕ್ ಆಗಿದೆ. ಒಂದು ಹಾಸ್ಪಿಟಲ್ ಸೀನ್ ಇದೆ, ಅಲ್ಲ ಅನ್ ಎಲ್ಲರೂ ಅನ್ಕೊಂಡಿದ್ವಿ ನಾವು ಅಲ್ಲಿ ವರ್ಕ್ ಆಗುತ್ತೆ ಅಂತ. ಆಮೇಲೆ ಎಮೋಷನ್ ಸೀನ್ಸು, ಆಮೇಲೆ ಬ್ರೇಕಪ್ ಆದಾಗ ಎಲ್ಲ ಕಡೆನೂ ನಾವು ಏನು ಅನ್ಕೊಂಡಿದ್ವಿ ಅದು ಮಾಡಿದ್ದಾರೆ ಆಡಿಯನ್ಸ್. ಅದೇ ಖುಷಿ ಆಗ್ತಿದೆ ನನಗೆ.
ಬಟ್ ಆ್ಯಕ್ಚುಲಿ ಕಾಮಿಡಿ ಅಂದರೆ it's it's a thriller and love combination ಅಲ್ಲ, ಕಾಮಿಡಿಗೆ ಜಾಸ್ತಿ ಸ್ಕೋಪ್ ಇಲ್ಲ. ಬಟ್ ಇಲ್ಲಿ ಒಂದೊಂದು ಕಡೆ ಕಾಮಿಡಿನೂ ವರ್ಕ್ ಆಗಿದೆ, ನಮಗೆ ಗೊತ್ತಿಲ್ಲ, ಶಾಕ್ ಆಗ್ತಿದೆ, ಓಕೆ ಇದನ್ನು ವರ್ಕ್ ಆಗಿದೆಯಾ ಅಂತ.
ವರ್ಕ್ ಆಗಿದೆ, ಅದೇ ಶಾಕಿಂಗ್ ವಿಷಯ.
ಸೊ ಯಾ, ಟೈಮಿಂಗ್.
ಎಸ್, ಒಂದು ಒಂದು ಗ್ರ್ಯಾಂಡ್ ಓಪನಿಂಗ್ ಅಂತೂ ಸಿಕ್ಕೇ ಸಿಕ್ಕಿದೆ. ಇನ್ನೂ ಹೆಜ್ಜಾರು ಇನ್ನೊಂದಷ್ಟು ಹೆಜ್ಜೆಗಳು ಇಡಬೇಕಾಗಿದೆ. ಸೊ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇನ್ನು ಎಲ್ಲೆಲ್ಲಿ ಏನಾದರೂ ನೀವು ಎಲ್ಲ ಬೇರೆ ಕಡೆ ಹೋಗೋದಿದೆಯಾ ಹೆಂಗೆ ಅಂತ ಜನಗಳ ಮಧ್ಯೆ?
ಮೈ ಮೈಸೂರು, ಮಂಡ್ಯ, ಭದ್ರಾವತಿ, ಮಂಗಳೂರು ಹೋಗ್ತಾ ಇದ್ದೀವಿ. ಆಮೇಲೆ ಬೇರೆನೂ ಮತ್ತೆ ಮತ್ತೆ ಎಲ್ಲ ಕಡೆನೂ ಹೋಗಬೇಕು ಅನ್ನೋ ಆಸೆ ಇದೆ. ಈ ಮ- ಬೆಂಗಳೂರಲ್ಲಿ ತುಂಬ ಕಡೆ ಶೋಸ್ ಹೋಗ್ತಾ ಇದ್ದೀವಿ. ಸೊ ಆದಷ್ಟು ಎಲ್ಲ ಕಡೆ ರೀಚ್ ಆಗೋಷ್ಟು ಟ್ರೈ ಮಾಡ್ತೀವಿ. ಆ, ನಿಮ್ಮ ಸಪೋರ್ಟ್ ಬೇಕು. ಅಂದರೆ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ನಾವು ಮಾತ್ರ ಹೇಳ್ಕೊಳ್ಳೋದಲ್ಲ, ಎಲ್ಲರೂ ಅದನ್ನು ಫೀಲ್ ಮಾಡ್ತಾ ಇದ್ದಾರೆ. ಇವಾಗ ಫಸ್ಟು ಆಡಿಯನ್ಸ್ ನಾವು ನೋಡ್ತಾ ಇದೀವಲ್ಲ, ಎಲ್ಲರೂ ಫೀಲ್ ಮಾಡ್ತಾ ಇದ್ದಾರೆ. ಇನ್ನೂ ಆದಷ್ಟು ಜಾಸ್ತಿ ಜನರಿಗೆ ರೀಚ್ ಆಗಬೇಕು, ಅದಕ್ಕೆ ನಿಮ್ಮ ಹೆಲ್ಪ್ ಬೇಕು. ಸೊ ಆದಷ್ಟು ಪ್ರಮೋಟ್ ಮಾಡಿ. ಓಕೆ.
ಫೈನಲ್.
Sorry.
So ಎಲ್ಲಿ ನೆಕ್ಸ್ಟ್ ಎಲ್ಲಿ ಹೋಗೋದಿದೆ, ಆಮೇಲೆ ಆಡಿಯನ್ಸ್ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
Okay ಓಕೆ, ನಂಗೆ ಕ್ವಶನೇ ಮರ್ತೋಯ್ತು, I'm so sorry. Yeah, ಇನ್ನು ಲೈಕ್ ನಾವು ಪ್ರಮೋಷನ್ಸ್ ತುಂಬ ಕಡೆ ಹೋಗಿದ್ವಿ. ಸೊ ಆ ಪ್ಲೇಸಸ್ ಎಲ್ಲ ಹೋಗ್ತೀವಿ, because specially Shivamogga ಕಡೆ, ಮಂಗಳೂರು, ಭದ್ರಾವತಿ, because ನಮಗೆ ಅಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ ಟೀಸರ್ಗೆ, ತುಮಕೂರು ಟೀಸರ್ಗೆ, ಟ್ರೇಲರ್ ಟ್ರೇಲರ್ಗೆ ಆಗಲಿ.
Tumakuru.
ಸೊ ಅಫ್ಕೋರ್ಸ್ ಇದಾದಮೇಲೆ ಬ್ಯಾಂಗ್ಳೂರ್ ಆದಮೇಲೆ ಎಲ್ಲ ಕಡೆ ಒಂದು ರೌಂಡ್ ಹೋಗ್ತೀವಿ.
ಸೂಪರ್. ಆ್ಯಂಡ್ ನನ್ನ ಪ್ರಕಾರ ಒಂದು ಒಳ್ಳೆ ಟ್ವಿಸ್ಟ್ ಇತ್ತು ಕ್ಲೈಮ್ಯಾಕ್ಸಲ್ಲಿ, ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ಥರ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗಲಿ ಅಂತ ಹೇಳ್ತಾ congrats and all the best.
Thank you, thank you.
Congrats, thank you.
Thank you, thank you so much.
Yes.